ಆಸ್ಟ್ರೇಲಿಯಾದ ಮೆಲ್ಬೋರ್ನ್ನಲ್ಲಿ ಜೂನ್ ಇಪ್ಪತ್ತೊಂದರಂದು ನಡೆಯುತ್ತಿರುವ ಲಯನ್ಸ್ನ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನಕ್ಕೆ ಮೈಸೂರು ಜಿಲ್ಲೆಯಿಂದ ಮೂವತ್ತು ಮಂದಿ ತೆರಳುತ್ತಿದ್ದು, ಹೆಚ್ಡಿಕೋಟೆ ತಾಲೂಕಿನಿಂದ ವೈಟಿ ಮಹೇಶ್ ತೆರಳುತ್ತಿದ್ದಾರೆ ಎಂದು ಲಯನ್ಸ್ ಸದಸ್ಯ ಸುರೇಂದ್ರ ಡಿ ಗೌಡ ತಿಳಿಸಿದರು. ಹೆಚ್ಡಿಕೋಟೆ ಪಟ್ಟಣದ ಯರಹಳ್ಳಿ ಗ್ರಾಮದಲ್ಲಿನ ತಾರಕ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಮಂಗಳವಾರ ಏರ್ಪಡಿಸಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಲಯನ್ಸ್ನ ಜಿಲ್ಲಾ ಗವರ್ನರ್ ಆಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದು, ಆ ಕಾರಣ ಇಂದು ಅವರು ತೆರಳುತ್ತಿದ್ದಾರೆ ಎಂದು ತಿಳಿಸಿದರು. ವಿಶ್ವದ ನೂರ ಹತ್ತು ರಾಷ್ಟ್ರಗಳ ಲಯನ್ಸ್ ಕ್ಲಬ್ ಸದಸ್ಯರು ಭಾಗವಹಿಸಲಿದ್ದು, ತಾಲೂಕಿನ ಪ್ರತಿನಿಧಿಯಾಗಿ ತೆರಳುತ್ತಿರುವುದು ನನಗೆ ಸಂತಸದ ವಿಚಾರ ಎಂದು ವೈಟಿ ಮಹೇಶ್ ಸಂತಸ ವ್ಯಕ್ತಪಡಿಸಿದರು. ಈ ವೇಳೆ ಸದಸ್ಯರಾದ C N Naganna, bank Veerappa, Basavaraju, D R Mahesh ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಗೌರವವನ್ನು ಕೊಟ್ಟು ನಮ್ಮ ಕ್ಲಬ್ನಿಂದ ಅವರ ಪ್ರಯಾಣ ಸುಖಕರವಾಗಿ ಆಗ ಬರಲಿ, ಮತ್ತೆ ಭಾರತಕ್ಕೆ ವಾಪಸ್ ಮರಳಿ ಬರಲಿ, ಬೇಗ ಇಪ್ಪತ್ತ್ಮೂರಕ್ಕೆ ವಾಪಸ್ ಬರ್ತಾರೆ, ಬೇಗ ಬರಲಿ, ಆಶಾದಾಯಕವಾಗಿ ಶುಭಕರವಾಗಲಿ ಅಂತ, ಅವ್ರ ಪ್ರಯಾಣ ಶುಭಕರವಾಗಲಿ ಅಂತೇಳಿ ನಮ್ಮ ಎಲ್ಲ ಲಯನ್ಸ್ಗಳ ವತಿಯಿಂದ ಅವ್ರಿಗೆ ನಾವು ಸ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ.
ಲಯನ್ಸ್ ಲಯನ್ಸ್ ಕ್ಲಬ್.
ಅಲ್ಲಿ ಕಾಣ್ತಾ ಲಯನ್ಸ್ ಕ್ಲಬ್
ಹ್ಞೂ ಹ್ಞೂ
ಸೆಂಟರ್ ಮಾಡ್ತೀವಿ.
ಹೋಗ್ಬಪ್ಪ, ಹೋಗ್ರಯ್ಯ.
ಕೊಡಪ್ಪ. ಬೇಡ, ನೀವು
ಕೊಡಿ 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 ಕೊಡಿ.
ಅಧ್ಯಕ್ಷರೇ ಮಾಡಿ.
ಬನ್ನಿ ಬಿಡಿ ನೀವು ಹಂಗೆ.
ನೀವು ಹೂವಿನ ಹಾಕಿ ಅಧ್ಯಕ್ಷರೇ.
ಹಾಂ, ಮಾಡ್ಕೊಳ್ಳಿ ಸ್ವಲ್ಪ.
ಹಾಕ್ಬಿಡಿ, ಅದನ್ನು ಹಾಕ್ಬಿಡಿ ತಗ. ಇರಲಿ
ಇದು ಹಾಕ್ಬಿಡು.
ಹಾಕ್ಬಿಡಿ, ಇನ್ನೊಂದು ದಾರ ಐತಲ್ಲ ಇಲ್ಲಿ.
ಇರಲಿ.
ನೀವು ಹಾಕ್ಬಿಡಿ. ಹುಷಾರಾಗಿ ಬುದ್ಧಿ, ಕವರ್ ಆಗ್ಬಿಡಿ ಕರೆಕ್ಟಾಗಿ.
ಹ್ಞೂ,
ಸ್ವಲ್ಪ ಇಗ್ಗಿತ್ತಾಳ ಸ್ವಲ್ಪ ಅಲ್ಲಿ ಮಾಡಕ್ ಹೋಗ್ಬೇಡಿ.
ಇಟ್ಕೊಳ್ಳಿ ಹಾಗೆ. ಇರುಪರ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ ಹಂಗೆ. ಹಾಂ ಹಾಂ,
ಅಲ್ಲಿ ನಮ್ ಸಂತೋಷ ಅಲ್ವಾ?
ಹಾಗೆ.
ಅಲ್ಲಿ ಯಾರು ಸ್ವಲ್ಪ ಕರೆಕ್ಟಾಗಿ ಇದು ಮಾಡಿ ಅಂತ.
ಅಧ್ಯಕ್ಷರ ಅಧ್ಯಕ್ಷರೇ ಹಾಗೂ ನನ್ನ ಲಯನ್ಸ್ ಬಂಧುಗಳೇ ಮತ್ತು ನನ್ನ ಸ್ನೇಹಿತರೇ, ನಾನು ಇದು ನಾಲ್ಕನೇ ಕನ್ವೆನ್ಷನ್ನು ಅಟೆಂಡ್ ಮಾಡ್ತಾ ಇರೋದು.
ಸೆಕೆಂಡ್ ಕೊಟ್ರೆ ಅಟೆಂಡ್ ಮಾಡಿ.
ಆ, ಅಂತಾರಾಷ್ಟ್ರೀಯ ಕನ್ವೆನ್ಷನ್ನು ವರ್ಷಕ್ಕೊಂದ್ಸರಿ ನಡೆಯುತ್ತೆ ಜೂನಲ್ಲಿ. ಆ ಜೂನ್ ತಿಂಗಳಲ್ಲಿ ಪ್ರತಿ ಒಂದು ಅಮೇರಿಕಾ, ಒಂದು ಯುರೋಪು, ಒಂದು ಆ, ವಿಯೆಟ್ನಾಮು, ಇದು ಆಸ್ಟ್ರೇಲಿಯಾ. ಇದು ನಾ ನಾಲ್ಕನೇ ಬಾರಿ ಅಂತಾರಾಷ್ಟ್ರೀಯ ಕನ್ವೆನ್ಷನ್ಗೆ ಭಾಗವಹಿಸ್ತಾ ಇದ್ದೀನಿ. ಆ, ನನ್ನ ಸ್ನೇಹಿತರುಗಳಾದ ನಾರಾಯಣಗೌಡರು ಮತ್ತು ಸುರೇಂದ್ರ ಅವರು ಬರಬೇಕಾಯಿತು. ಆಸ್ಟ್ರೇಲಿಯಾ ವೀಸಾ ಭಾರಿ ಕಷ್ಟ ಅವ್ರಿಗೆ ಆಗದಿರೋದ್ರಿಂದ ಅವ್ರಿಗೆ ವೀಸಾ ತೊಂದರೆ ಆಯಿತು. ಸುಮಾರು ಒಂದು ನಲವತ್ತೈದು ಜನದಲ್ಲಿ ಹದಿನೈದು ಜನಕ್ಕೆ ವೀಸಾ ಬರಲಿಲ್ಲ. ಈಗ ನಾವು ಒಟ್ಟು ಮೂವತ್ತು ಜನ ಹೋಗ್ತಾ ಇದ್ದೀವಿ ಮೈಸೂರ three one seven A three one seven ಜಿಯಿಂದ ಜಿಲ್ಲಾ ವತಿಯಿಂದ. ಆದ್ದರಿಂದ ತಮಗೆಲ್ಲರಿಗೂ ನಾನು ಹೃತ್ಪೂರ್ವಕ ನಮಸ್ಕಾರವನ್ನು ಬಯಸ್ತೇನೆ.